ಪ್ರಧಾನ ಮಂತ್ರಿ ಸೈ ಮಾಡ್ತಾನ, ಕುಡುದು ರಾಷ್ಟ್ರಪತಿ.
ಹಾ ಮುಂದ
ಪ್ರಧಾನಿ ಸೈ ಮಾಡ್ತಾನ, ಕುಡು ಕರ್ತವ್ಯ ರಾಜಂದು.
ಹೌದು.
ಇವತ್ತಿಗೆ ನೀ ಬ್ರಹ್ಮನ ಬಳಿ ಹೋಗಿರಿ, ಮತ್ತೆ ನೀವು ಎಲ್ಲರೇ ಯಾವಾದಾರ ಕುರ್ಚಿಗಂದಿರಿ ನೀವು.
ಹಾ
ಬ್ರಹ್ಮನ ಬಳಿ ಹೋಗಿ ಹೇಳ್ದ, ಬ್ರಹ್ಮದೇವ ಇವತ್ತು ನೀ ಈ ಕುರ್ಚಿದಿಂದ ತೆಳಗಿಳಿಬೇಕು.
ಹೌದು. ಹಾ
ಶೆಟ್ಟಿ ಹಣಿಬಾರದೊಳಗೆ ಮಕ್ಕಳಿಲ್ಲ ತಿಳಿದೆ ಅಕ್ಕಿ ಅಕ್ಕಿಗೆ ಅವರಿಗೆ ಎಂಟು ಮಕ್ಕಳಾಗ್ಯಾವ.
ಹಾ ಹೌದು.
ಒಂದು ಮಾತು ಹೇಳಿದ್ರಿ, ಅಂಜಿಕಿನೂ ಆದ್ರೆ ಮತ್ತ ನಾ ಇಟ್ಟು ಹೇಳ್ತೀನಿ, ಮುಂದಿನ ಪಾಳ್ಯಕ್ಕೆ ನನಗೇನು ಹೊಳಿದ ಹಾಟ್ ಕೊಡ್ತೇನೆ ಯಾ ಇಲ್ಲಿ ಯಾರಿಗೂ ಗೊತ್ತತ್ತ.
ಹಾ ಹೌದು.
ಅಂಜಿಕೆ ಆದ ಒಳಗಿಂದೊಳಗೆ ಆ ಕ್ರಮಗಳು ಇಲ್ಲಿ ನಡೀತಾವ.
ಹಾ ಹೌದು.
ಹಲವಾರು ಶಾಸ್ತ್ರಿಗಳು, ಪ್ರವಚನಕಾರರು, ಮಹಾತ್ಮರ ಧರ್ಮ ಸಭೆ, ಆಮ್ಯಾಲ ಒಂದು ಬೇರೆ ಸಭೆ,
ಹಾ ಹಾ
ಹಾಂ ತುಲಾಭಾರ. ಅದು ಆದ ಕೂಡಲೇ ಕೊನೆಯದಾಗಿ ಆರ್ಕೆಸ್ಟ್ರಾರ್ ಜಾನಪದ ಹಾಡು ಅವರಿಲ್ಲ, ಹ್ಞೂ ಅಂಥವೆಲ್ಲ ಕಾರ್ಯಕ್ರಮ ಇವತ್ತಿನ ದಿವಸ ನಡೀತಾವ. ನಾ ಯಾಕೆ ಮಾರ್ಗ ಹಾಡ್ಲಾರ್ದೆ ಮಾತಾಡೋದಕ್ಕೆ ಕೇಳಿದ್ರಿ, ಕಾರ್ಯಕ್ರಮ ಮುಗಿಸಿ ಮುಂದೆ ನಮ್ಮ ಆತ್ಮೀಯರು ಲಿಂಬಾಳ ಗ್ರಾಮದ ಒಬ್ಬ ಕರ್ಣಿ ಸಿದ್ದೇಶ್ವರ ಡೊಳ್ಳಿನ ಹಾಡಿಕೆ ಒಳಗೆ ಮಾಸ್ತರಾಗಿದ್ದರು.
ಹೌದು.
ಇವತ್ತಿನ ದಿನ ಅವರು ಹನುಮಂತರಾಯ ಶಾಸ್ತ್ರಿಯವರು, ಅವ್ರ ಜೊತೆ ಒಬ್ಬ ಒಳ್ಳೆ ಒಳ್ಳೆ ಕಲಾವಿದರು, ಇಚ್ಚಲ್ಸಿರ್ ಗಾಯಕರು, ಆಮೇಲೆ ಒಳ್ಳೆ ತಬಲಾವಾದಕರು, ನಮ್ಮ ಭಾಗದ ಖ್ಯಾತ ತಬಲಾವಾದಕರು ಮಾಶಾಳ ಮುತ್ತೆಯವರು, ಅವರೆಲ್ಲ ಕಲಾವಿದರು ಬಂದಾರ.
ಹೌದು.
ಈಗ ನಾವೇ ಅದನ್ನೇ ನಾವು ಹಾಡ್ಕೋತ ಹೊತ್ತು ಮುಳುಗೋತ ಎಂಟರ ತನಕ ನಾವೇ ಹಾಡ್ಕೋತ ಕೂತೇವೆ ಅಂದ್ರೆ ಮುಂದೆ ಅವರಿಗೆ ಅವಕಾಶ ಸಿಗೋದಿಲ್ಲ.
ಸಿಗೋದಿಲ್ಲಪ್ಪ.
ಅದರ ಸಲುವಾಗಿ ಈಗ ಸ್ವಲ್ಪರೊಳಗೆ ವಿಷಯ ಮಾತಾಡ್ಬೇಕಾಗ್ಯದ.
ಹಾ ಹಾ
ಆ ವಿಷಯ ಇಟ್ಟಾನ ಇಟ್ಟು ಹೋಗಿಬಿಟ್ಟು ನಾವು ಏನು ಮಾತಾಡಿ ನಿನಗೆ ಗೊತ್ತಿಲ್ಲ.
ಹೌದು.
ಹೆಂಗೋ ವಿಷಯ ಇಟ್ಟ ಇಲ್ಲಿ ಇರಬೇಕು, ಜಜ್ಮೆಂಟ್ ಹೆಂಗೆ ಕೊಡೋರು ನೀವು? ಅದಕ್ಕೆ ಗುರು ಮತ್ತು ಶಿಷ್ಯ
ಏನು ಗುರು ಮತ್ತು ಶಿಷ್ಯ
ಈ ಎರಡೂ ವಾದ ನಡೆದಾವ. ತಾವೆಲ್ಲ ಗಚ್ಚಿ ಕೂತವ್ರಿಗೆ ಈ ಮಾತು ಗೊತ್ತದ.
ಹೌದು ಹೌದು.
ನಾ ಆಗಾಳೆ ಸಂದಿನೊಳಗೆ ಪಾಯ ಏನು ಹಾಕಿನ್ರಿ ಗೌಡ್ರ, ನೀವು ಈಗ ಬಂದಿರಿ.
ಹಾ
ಗುರುವ
ಹೌದು.
ಎಷ್ಟು ಶ್ರೇಷ್ಠದಾನಂದ್ರ ಏನು,
ಹಾ
ಗುರು ಎಷ್ಟು ಶ್ರೇಷ್ಠದಾನಂದ್ರ
ಹೌದು.
ಮನುಷ್ಯ ಜನ್ಮ ಇರವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಒಳಗ ಮನುಷ್ಯ ಶ್ರೇಷ್ಠ.
ಹೌದು.
ಯಾಕೆ ಇವನಿಗೆ ಶ್ರೇಷ್ಠ ತರತ್ತೆ ಕೇಳಿದ್ರ, ಸ್ವಪ್ನ ಸುಪ್ತಿ ಜಾಗ್ರ ಈ ಮೂರು ಅವಸ್ಥೆ ಮನುಷ್ಯನಿಗೆ ಅನುಭವಿಸ್ಲಿಕ್ಕೆ ಬರ್ತದ.
ಯಾಕ್ರಿಪ್ಪ? ಹೌದು ಹೌದು.
ಮತ್ತ ಒಬ್ಬ ಸೋತ್ರಿಯ ಬ್ರಹ್ಮನಿಷ್ಠ ಗುರುವಿನ ಕೂಡ್ದೇವಂದ್ರ ಇವು ಮೂರಲ್ದೆ ಇನ್ನೂ ಎರಡು ಅವಸ್ಥೆ ಅದಾವ.
ಹೌದು ಹೌದು.
ಅವು ಯಾವುವು?
ಯಾವು?
ತೂರ್ಯ ಮತ್ತು ತೂರ್ಯಾತೀತ.
ಹೌದು.
ಹಿಂಗೆ ನಾ ಶಾಸ್ತ್ರದ ಗಂಭೀರ ವಿಷಯ ಮಾತಾಡಿ ನಾ ಹೋಗಿದ್ದ.
ಹೌದು.
ಈ ಮನುಷ್ಯ ಜನ್ಮದಕ್ಕಿಂತ ಶ್ರೇಷ್ಠ ಒಬ್ಬ ಶ್ರೇಷ್ಠ ಗುರುನಾಥನ ಇದ್ರ ಮುಂದೆ ಶಿಷ್ಯನ ಮಾತು ಮಾತಾಡ್ರಿ ಅಂತೇಳಿ ನಾ ಹೋ ಆಗಾಳೆ ಸಂದಿನೊಳಗೆ ಹೇಳಿ ಹೋಗಿದ್ದ.
ಹೌದಲ್ಲಿಪ್ಪ ಹೌದು.
ನಮ್ಮ ಅಪ್ಪಾಜಿ ಅವರು
ಏನು ಮಾತಾಡಿದ್ರು?
ಯಾವನೋ ಒಬ್ಬ ಹುಡುಗ ಅಂದ್ರ ಹುಬ್ಬಳ್ಳಿ ಸಿದ್ಧಾರೂಢ
ಹೌದು.
ನೋಡಪ್ಪ, ಬೆನ್ನಾಗ ಚುಸ್ತೇನು ಹಂಗೆ ಚುಚ್ಚಲಾಗತ್ತದ.
ಎಲ್ಲಿಲ್ಲ.
ಹಾಂ, ಗಜದಂಡ ಗುರುಗಳ ಆಶ್ರಮದೊಳಗೆ ಕಸ ಹೊಡಿತಿದ್ದ, ಕತ್ತಿ ಲದ್ದಿ ಬಳಿತಿದ್ದ.
ಹೌದು
ದಂಪತಿಗಳು ಬಂದು ಗುರುವಿಗೆ ಬಂದು ಮಕ್ಕಳು ಕೇಳಿದ್ರು. ಆದ್ರೂ ಗುರುವಿಗೆ ಮಕ್ಕಳು ಕೊಡೋದಾಗ್ಲಿಲ್ಲ. ಒಬ್ಬ ಕುದುರೆ ಲದ್ದಿ ಬಳಿಯುವಂತ ಶುದ್ಧ ಮಕ್ಕಳು ಕೊಟ್ಟ ಅಂದ್ರಿ.
ಹೌದು ಹೌದು.
ನೋಡ್ರಿ ಕಕ್ಕವ್ರ, ನಾ ಒಂದು ಮಾತು ಹೇಳ್ತೀನಿ.
ಏನು ಹೇಳ್ಬೇಕತ್ರಿ ಕಾಕವ್ರಿಗೆ?
ಈಗೇನ ಇಲ್ಲಿ ಹೊಸದಾಗಿ ಹುಡುಗ ಮಾತಾಡ್ಲಕತ್ತ ನಿಂಗು ಇಂಥ ಯಾವ ಹುಡುಗರು ಮಾತಾಡೋದು ಅಂದ್ರೆ ನಾವು ಅದಕ್ಕೆ ಒಪ್ತೀನಿ.
ಹೌದು ಹೌದು.
ಯಾಕೆ ಕೇಳ್ರಿ, ನಿಮಗೆ ಯಾಕೆ ನಾ ಈ ಮಾತು ಹೇಳ್ತೀನಿ ಅಂದ್ರೆ, ನೀವು ಸೀರಿಯಸ್ಸರೇ ತಿಳ್ಕೋರಿ, ಇಲ್ಲಂದ್ರೆ ಸತ್ಯರೇ ತಿಳ್ಕೋರಿ.
ಯಾಕ್ರಿಪ್ಪ ಯಾಕೆ ಹೇಳ್ಬೇಕಿಪ್ಪ? ಹಾ, ತಿಳ್ಕೋರಿ.
ಮಾತು ಮಾತಾಡಿದ್ರೆ ಜನರಿಗೆ ತಪ್ಪು ಉಪದೇಶ ಒಟ್ಟ ಹೋಗಬಾರ್ದು.
ಹೋಗಬಾರ್ದಪ್ಪ, ಹೋಗಬಾರ್ದು.
ಹರ ಮುನದರ ಗುರು ಕಾಯ್ತಾನಂತ ವೇದವಾಕ್ಯ ಅದ.
ಹರ ಮುನಿದ್ರ
ಮತ್ತು ಗುರು ಮಕ್ಕಳು ಕೊಡ್ಲಿಲ್ಲ, ಶಿಷ್ಯ ಕೊಡ್ತಾನಂದ್ರಿ ಅಂದ್ರೆ ನನಗೆ ಇದ್ರ ಒಪ್ಪಿಗೆ ಇಲ್ಲ.
ಹೌದಾ?
ಶಾಸ್ತ್ರ ಬದ್ಧ ವಿರುದ್ಧ ಆಗ್ತದ ಈ ಮಾತು.
ಹಾ ಹಾ
ಶಾಸ್ತ್ರಕ್ಕೆ ಬದ್ಧ ವಿರೋಧ ಆಗ್ತದ. ಕತಿ ಹೇಳೋದೇ ಬೇರೆ, ಶಾಸ್ತ್ರದಂದ ಪ್ರಮಾಣದ ಮಾತು ಮಾತಾಡೋದೇ ಬೇರೆ.
ಹಾ, ಹೌದು ಹೌದು.
ನಾ ಗುರುವರ ಅಧಿಕಮ್ ಅಂತೇಳಿ ನಿಜಗುಣ ಶಿವಗಳು ಪ್ರಮಾಣ ಕೊಡ್ತಾರ.
ಏನತ್ರಿಪ್ಪ?
ಗುರುವಿನಕ್ಕಿಂತ ಅಧಿಕರಿ ಭೂಮಿ ಮೇಲೆ ಯಾರೂ ಇಲ್ಲ.
ಹೌದಾ?
ಈ ಮನುಷ್ಯನಿಗೆ ಐದು ವರದಾನ ಕೊಟ್ಟ ದೇವರ ಏನು?
ಹಾ ಹಾ. ಐದು ವರದಾನ್.
ಜಾಗ್ರ, ಸ್ವಪ್ನ, ಸುಪ್ತಿ ಇವು ಇದಕ್ಕೆ ಬಿಟ್ಟು ಎಷ್ಟ ಎರಡು ಕೊಟ್ಟನ್ರಿ ಗೌಡ್ರ.
ಹಾ ಹಾ ಹಾ.
ಏನು?
ಏನ್ರಿಪ್ಪ?
ಒಂದು ವೈಖರಿ ವಾಣಿ.
ಹೌದು,
ವೈಖರಿ ಅಂದ್ರೇನ್ರಿ? ನಾವು ಮಾತಾಡ್ತೇವಲ್ಲ ವಾಣಿ.
ವಾಣಿ. ಹೌದು.
ಇನ್ನು ವಿಚಾರ ಮಾಡ್ತಕ್ಕಂಥ ಬುದ್ಧಿ.
ಬುದ್ಧಿ. ಹೌದಾ?
ಇದು ಸರ್ವ ಸಾಮಾನ್ಯ ಮನುಷ್ಯರಿಗೆ ಎಲ್ಲರಿಗೆ ಕೊಟ್ಟ ಐದು ವರದಾನ ಕೊಟ್ಟ ದೇವರ.
ಕೊಟ್ರಿಪ್ಪ, ಕೊಟ್ಟ. ಹಾ ಹಾ.
ನಮ್ಮ ಭಾಷೆ ಮುಖಾಂತರ ಮಾತಾಡ್ತೇವೆ, ಪ್ರಾಣಿಗಳಿಗೆ ಭಾಷಾ ಕೊಡ್ಲಿಲ್ಲ.
ಹೌದು ಹೌದು.
ಪ್ರಾಣಿಗಳಿಗೆ ದೇವರ ಭಾಷಾ ಕೊಡ್ಲಿಲ್ಲ.
ಕೊಡ್ಲಿಲ್ರಿಪ್ಪ, ಕೊಡ್ಲಿಲ್ಲ.
ಈ ಐದು ವರದಾನ ಮನುಷ್ಯನಿಗೆ ಪರಮಾತ್ಮ ಕೊಟ್ಟ.
ಹಾ,
ಈ ಐದು ವರದಾನ ಗುರುನು ಕೊಡ್ತಾನ್ರಿ.
ಏನೋ ಗುರುನು.
ಪರಮಾತ್ಮಗನು ಇವು ಐದು ವರ ಕೊಡ್ಲಿಕ್ಕೆ ಬರ್ತದ.
ಹೌದು
ಈ ಐದು ವರ ಗುರುವಿಗೂ ಕೊಡ್ಲಿಕ್ಕೆ ಬರ್ತದ. ಒಂದು ವರ ಆದದು ಗುರು ಕೊಡ್ತಾನ ಖರೆ, ಪರಮಾತ್ಮ ಕೊಡಂಗಿಲ್ಲ.
ಹೌದು ಹೌದು ಹೌದು
ಪರಮಾತ್ಮ ಕೊಡ್ಲಿಕ್ಕೆ ಬರಲಾರ್ದಂತ ವರ ಗುರು ಕೊಡ್ತಾನ. ಮತ್ತು ನೀವರೇ ಗುರುವಿಗೆ ಕೇಳಲಾರ್ದೆ ಶಿಷ್ಯ ಕೊಡ್ತಾನಂತೀರಿ, ಇದು ಶಾಸ್ತ್ರಕ್ಕೆ ವಿರೋಧದ ಮಾತು.
ಹೌದು ಹೌದು.
ಹೇಳಿರ್ಬೇಕು ಯಾರೇ ಕತಿ, ಆದ್ರೆ ನೀವು ಹೇಳಬೇಡ್ರಿ.
ಹಾ, ಹೌದು.
ಯಾರೇ ಕತಿ ಹೇಳ್ತಾರ ನೀವು ಇದನ್ನ ಹೇಳಬೇಡ್ರಿ, ಹೊತ್ತು ಹಾಕಬೇಡ್ರಿ.
ಹಾ, ಹೌದು ಹೌದು.
ಯಾಕತ್ ಕೇಳಿದ್ರ,
ಯಾಕ್ರಿಪ್ಪ?
ಪರಮಾತ್ಮ ಕೊಡ್ಲಾರದಂತ ವರು ಗುರು ಹ್ಯಾಂಗ್ ಕೊಡ್ತಾನ ಒಂದು ಐದು ನಿಮಿಷದೊಳಗೆ ನಿಮಗೆ ಹೇಳ್ತೀನಿ.
ಹೇಳಪ್ಪ ಹೇಳು.
ಒಂದು ಊರಾಗೊಬ್ಬ ಶೆಟ್ಟಿ ಇದ್ದ.
ಹಾ ಹಾ.
ಒಂದು ಊರಾಗೊಬ್ಬ ಶೆಟ್ಟಿ ಇದ್ದ.
ಇದ್ದ.
ಯಾಕೆ ಹೇಳ್ತಾರ್ರಿ?
ಹಾ
ಹರ ಮುನುದರ ಗುರು ಕಾಯ್ತಾನಂತೇಳಿ ವೇದ ಯಾಕೆ ಪ್ರಮಾಣ ಕೊಟ್ಟದ?
ಹಾ.
ಪುರಾಣಗಳ ಪ್ರಮಾಣ ಕೊಡ್ಲಿಲ್ಲ, ವೇದ ಪ್ರಮಾಣ ಕೊಟ್ಟವ.
ಹೌದು.
ವೇದ ಪ್ರಮಾಣ ಕೊಡ್ತದ.
ಹಾ ಹಾ.
ಹದಿನೆಂಟು ಪುರಾಣ ಹದಿನೆಂಟು ದಾರಿ ತೋರಿಸ್ತಾವ ಖರೆ, ಸತ್ಯ ಒಂದು ದಾರಿ ತೋರ್ಸಂಗಿಲ್ಲ.
ಹೌದು.
ಆದ್ರೆ ವೇದಶಾಸ್ತ್ರ ಪ್ರಮಾಣ ಕೊಟ್ಟು ಹೇಳ್ತಾವ ಪ್ರಮಾಣ.
ಹೌದಾ?
ಒಂದು ಊರಾಗ ಒಬ್ಬ ಶೆಟ್ಟಿ ಇದ್ದ, ದೊಡ್ಡ ದಾನಸೂರ, ಅಷ್ಟೇ ಕರುಣಾಮಯ ಇದ್ದ.
ಶಕ್ತಿ ಇದ್ದ, ಹೌದು.
ಆದ್ರೆ ಅವನಿಗೆ ಮಕ್ಕಳಿರಲಿಲ್ಲ.
ಹೌದಿಪ್ಪ ಹೌದು.
ತ್ರಿಲೋಕ ಸಂಚಾರ ಮಾಡ್ತಾ ನಾರದ ಮಹರ್ಷಿ ಅದೇ ಊರಿಗೆ ಬಂದರು, ಅದೇ ಶೆಟ್ಟಿ ಮನೆಗೆ ಬಂದರು.
ಹೌದಾ?
ಭಕ್ತಿ ಭವ ಭವತಿ ಭಿಕ್ಷಾಂದಿ ಅಂತೇಳಿ ಬಂದು ನಿಂತರು. ಯಪ್ಪ, ನಮ್ಮ ಮನೆಗೆ ನೀವು ನಾರದ ಮಹರ್ಷಿಗಳು ಬಂದಿರಿ, ನಮ್ಮ ಮನೆಯೊಳಗೆ ಪಾದ ಹಾಕ್ರಿ, ನಮ್ಮ ಮನೆಯೊಳಗೆ ಪ್ರಸಾದ ಮಾಡ್ರಿ ಅಂತ ಹೇಳಿ ಕರ್ಕೊಂಡ್ರು.
ಹೌದು ಹೌದು.
ಆಯ್ತಂತೇಳಿ ಮನೆಯೊಳಗೆ ಪ್ರವೇಶ ಮಾಡ್ದ, ಪಾದ ಪೂಜೆ ಮಾಡ್ಕೊಂಡ್ರು, ತಾಬಂಡಿ ಹೆಚ್ಚಿದ್ರು, ಪ್ರಸಾದ ಮಾಡ್ರಪ್ಪ ಅಂತೇಳಿ ದಂಡವತ್ ನಮಸ್ಕಾರ ಹಾಕಿದ್ರು ದಂಪತಿಗಳು.
ಹೌದು ಹೌದು.
ನಾರದ ಮುನಿ ಕೇಳ್ತಾರೆ, ನೀವು ಇಬ್ರು ಗಂಡ ಹೆಂಡತಿ ದಂಡವತ್ ನಮಸ್ಕಾರ ಹಾಕಿದ್ರೆ ನಾವು ಊಟ ಮಾಡಂಗಿಲ್ಲ, ನಿಮ್ಮ ಮನ್ಯಾಗ ಮಕ್ಕಳೆಲ್ಲಿ ಅವು ಕರೀರಿ ಅಂತ ಹೇಳ್ದ.
ಹೌದಾ?
ಅವಾಗ ಅವ್ರು ಅಂದ್ರು, ಯಪ್ಪ, ಪರಮಾತ್ಮ ಎಲ್ಲ ಕೊಟ್ಟು ನಮಗೆ ಮಕ್ಕಳು ಕೊಟ್ಟಿಲ್ಲ ಅಂದ.
ಹಾ. ಹೌದು ಹೌದು, ಎಲ್ಲ ಕೊಟ್ಟು ಕರೆ ಮಕ್ಕಳು ಕೊಟ್ಟಿಲ್ಲ.
ಪರಮಾತ್ಮ ಎಲ್ಲ ಕೊಟ್ಟ ಖರೆ ನಮಗೆ ಮಕ್ಕಳು ಕೊಟ್ಟಿಲ್ಲ ಅಂದಾಗ, ಛೀ ಪಾಪಿಗಳ, ನೀವಿಬ್ರು ಗಂಡ ಹೆಂಡತಿ ಪಾಪಿಗಳಿದ್ದೀರಿ, ಮಕ್ಕಳಿಲ್ದವ್ರಿಗೆ ಮುಕ್ತಿನೇ ಇಲ್ಲತ್ತ ವೇದಶಾಸ್ತ್ರ ಹೇಳ್ತದ.
ಹೌದು
ನಿಮ್ಮ ಮನೆಯೊಳಗೆ ನಾ ಮಕ್ಕಳಿಲ್ದವ್ರ ಮನೆಯೊಳಗೆ ನಾ ಪ್ರಸಾದ ಮಾಡಂಗಿಲ್ಲ ಅಂತೇಳಿ ಎದ್ದು ಸಿಟ್ಟಿಲೆ ಹೋಗಿಬಿಟ್ಟ.
ಹೌದು ಹೌದು ಹೌದು.
ಪಾಪ ಗಂಡ ಹೆಂಡತಿಗೆ ಎಷ್ಟು ದುಃಖ ಆಗಿರ್ಬೇಡ್ರಿ. ಯಾರು ಇಲ್ಲಿ ಮಕ್ಕಳಿದ್ದವ್ರು ಇದ್ದೀರ ಇಲ್ದವ್ರು ಇದ್ರಿ ಅಂದ್ರೆ ಆ ಆ ದುಃಖ ನಿಮಗೆ ಗೊತ್ತದ.
ಭಾಳ. ಹೌದು ಹೌದು.
ಯಪ್ಪ, ಆ ದೇವರೇ ನಮಗೆ ಮಕ್ಕಳು ಕೊಟ್ಟಿಲ್ಲ ಅಂದ್ರೆ ನೀ ಯಾರಿ ಸಿಟ್ಟಿಗೆ ಬಂದು ಏನು ಮಾಡವ ಯಪ್ಪ?
ಹೌದಪ್ಪ ಹೌದು.
ಆದ್ರ ನಮ್ಮ ಮನೆಗೆ ಬಂದಿದ್ದಿ ಪ್ರಸಾದ ಮಾಡಲಿಲ್ಲ ಅಂತ ನಮಗೆ ಸಿಟ್ಟಿಲ್ಲಪ್ಪ.
ಹಾ.
ನೀ ಬ್ರಹ್ಮನ ಮಾನಸ ಪುತ್ರ, ಬ್ರಹ್ಮನ ಮಗ, ಹದಿನಾಲ್ಕು ಲೋಕ ಸಂಚಾರ ಮಾಡುವಂತ ಪುಣ್ಯಾತ್ಮನಿ.
ಹೌದು. ಮಗ, ಹೌದು ಹೌದು.
ಆದ್ರೆಪ್ಪ ನಮ್ಮದೊಂದು ಮಾತು ನಡೆಸಿಕೊಡು, ಇಷ್ಟೆಲ್ಲ ಸಿರಿ ಸಂಪತ್ತದ ನಾವು ಏನು ಮಾಡೋಣ ಅಂದಾಗ ನಾರದ ಮಹರ್ಷಿ ಹೇಳ್ದ, ಇಷ್ಟೆಲ್ಲ ಅದಲ್ಲ, ಬಡು ಬಗ್ಗರಿಗೆ ದಾನ ಧರ್ಮ ಮಾಡ್ರಿ, ವಜ್ರ ದಾನ ಮಾಡ್ರಿ, ಕನ್ಯಾದಾನ ಮಾಡ್ರಿ, ಈ ಜನ್ಮದೊಳಗೆ ಮಕ್ಕಳಾಗಲಿಲ್ಲ ಅಂದ್ರೆ ಮುಂದೊಂದು ಜನ್ಮದೊಳಗೆ ಪರಮಾತ್ಮ ನಿಮ್ಮ ಮಕ್ಕಳು ಕೊಟ್ಟರೆ ಕೊಡ್ತಾನಂತೇಳಿ ಹೇಳಿ ಹೋದ.
ಹಾ ಹಾ. ಏನತ್ತ? ಹೌದು ಹೌದು.
ಹೋಗೋ ಹೊತ್ನ್ಯಾಗ ಶೆಟ್ಟಿ ಮತ್ತು ಶೆಟ್ಟಿ ಹೆಂಡತಿ ಒಂದು ಮಾತು ಕೇಳ್ತಾರ.
ಏನಂತ ಕೇಳಿದ್ರು?
ಯಪ್ಪ, ನೀ ಬ್ರಹ್ಮನ ಮಾನಸ ಪುತ್ರ, ಬ್ರಹ್ಮಗೆ ನಿಮ್ಮ ತಂದೆಗೆ ಹೋಗಿ ಕೇಳು, ನಮ್ಮ ಹಣೆಬಾರದೊಳಗೆ ಮಕ್ಕಳರೆ ಹಾರೇನಿಲ್ಲ,
ಹೌದು. ಹೌದು.
ಮಕ್ಕಳೇ ಹಾರಿಲ್ಲ.
ಹಾರೇನಿಲ್ಲ.
ಹೋದ ತಂದೆ ಕೇಳ್ದ, ಯಪ್ಪ ಹಿಂಗ ಒಂದು ಊರಾಗ ಶಾವಳಂತ ಊರಾಗ ದಂಪತಿಗಳ ಶೆಟ್ಟಿ ಮನೆ ತಳದೊಳಗ ದಂಪತಿಗಳರ ಅವ್ರಿಗೆ ಮಕ್ಕಳು ಕೊಟ್ಟಿದ್ದಿಲ್ಲ ನೋಡು ಅಂದ.
ಹೌದಿಪ್ಪ ಹೌದು.
ಹೋಗಿ ನೋಡುದ್ರೊಳಗೆ ಮಕ್ಕಳು ಇದ್ದಿತ್ತಿಲ್ಲ, ಈ ಜನ್ಮದೊಳಗೆ ನಿಮ್ಮ ಮಕ್ಕಳು ಇಲ್ಲ ಅಂತ ಹೇಳ್ದ.
ಹಾ ಹಾ. ಹೌದು.
ಹೇಳಿ ಹೋದ, ದುಃಖ ಆಯಿತು, ಅಷ್ಟಕ್ಕೆ ನೊಂದರು.
ಹಾ. ಹಾ.
ಒಂದು ದಿವಸ ಏನಾಯಿತು ಅಂದ್ರ, ಒಂದು ಗುಡ್ಡದೊಳಗೆ ಒಬ್ಬ ಮಹಾತ್ಮ, ಒಬ್ಬ ಶ್ರೇಷ್ಠ ಗುರುವ ನೂರ ಒಂದು ವರ್ಷ ತಪಸ್ಸು ಮಾಡಿದ್ದ.
ಏನಾಯ್ತ್ರಿಪ್ಪ? ಹೌದು.
ಹೌದು, ನೂರ ಒಂದು ವರ್ಷ. ಹೌದು.
ಯಾರು ತಪಸ್ಸು ಮಾಡ್ತಾರ ನೋಡ್ರಿ, ಅವ್ರ ಹೊಟ್ಟೆ ಭಾಳ ಹಸಿತದ.
ಹಾ.
ತಪಸ್ಸು ಮಾಡ್ದವ್ರಿಗೆ ಗೊತ್ತದ ಅದು. ತಪಸ್ಸು ಶಕ್ತಿಯಿಂದ ಹೊಟ್ಟೆ ಹಸ್ತು ಬಿಡ್ತದ. ಅಚಾನಕ್ ರಾತ್ರಿ ಹನ್ನೊಂದು ಗಂಟೆಗೆ ಬಂದು ಶೆಟ್ಟಿ ಮನಿ ಬಾಗಲು ಬಡದ.
ಹೌದು ಹೌದು.
ಭವತಿ ಭಿಕ್ಷಾಂದೇಹಿ ಭವತಿ ಭಿಕ್ಷಾಂದೇಹಿ ಅಂತ ಬಂದು ನಿತ್ತ.
ಹಾ.
ಬಾಗಲ್ ತೆರೆದಿದ್ರು, ಎಲ್ಲ ಡಬ್ಬು ಹೊಡೆದು ಮಕ್ಕೊಂಡಿದ್ರು, ಎಲ್ಲ ತೊಳೆದು ಮಕ್ಕೊಂಡಿದ್ರು.
ಹೌದು. ಹಾ ಹಾ. ಹೌದು.
ನನಗೆ ಹಸು ಆಗ್ಯದ ಊಟ ಮಾಡಿಸ್ರಿ ಅಂದಾಗ ದಂಪತಿಗಳ ದ ನಮಸ್ಕಾರ ಮಾಡಿಯಪ್ಪ, ನೀ ಬಂದಿದೆ ಅಂದ್ರೆ ಊಟ ಮಾಡಿಸ್ತೇವೆ ಅಂತೇಳಿ.
ಹಾ.
ಆಗಿಂದಾಗ ಶೆಟ್ಟಿ ಮತ್ತು ಶೆಟ್ಟಿ ಹೆಂಡತಿ ಇಬ್ರು ಕೂಡಿ ಪಂಚಪಕ್ವಾನ ಅಡಿಗೆ ಮಾಡಿ ಆ ಮಾತ್ಮರಿಗೆ ಊಟ ಮಾಡಿಸಿದ್ರು.
ಹೌದು. ಕೂಡಿ ಹೌದು.
ಊಟ ಮಾಡಿಸಿ ಯಪ್ಪ ನೀವು ಹೋಗಿ ಬರ್ರಿ ಅಂತೇಳಿ ಅಡ್ಡ ಬಿದ್ದಾಗ ಗಂಡ ಹೆಂಡತಿ ಮೇಲೆ ಪಾದಿಟ್ಟು ಶ್ರೇಷ್ಠ ಸೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಆಗಿರುವಂತಹ ಗುರುಗಳು ಹೇಳ್ತಾರ,
ಹಾ. ಏನತ್ತ?
ಭವತಿ ಭಿಕ್ಷಾಂದೇ ಅಂತೇಳಿ ಬಂದಂತ ಮಹಾತ್ಮರು ಅಷ್ಟ ಪುತ್ರ ಪ್ರಾಪ್ತಿರಸ್ತು ಅಂಥೇಳಿ ಆಶೀರ್ವಾದ ಮಾಡಿಬಿಟ್ರು.
ಹೌದು.
ಎಷ್ಟ್ರಿ? ಅಷ್ಟ ಪುತ್ರ ಪ್ರಾಪ್ತಿರಸ್ತು ಅಂತೇಳಿ ಆಶೀರ್ವಾದ ಮಾಡಿದ್ರು. ಮುಂದೆ ನಿನಗ ಎಂಟು ಮಕ್ಕಳಾಗ್ತಾವ ಅಂತೇಳಿ ಆಶೀರ್ವಾದ ಮಾಡಿದ್ರು.
ಹಾ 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 ಹಾ.
ದಂಪತಿಗಳು ಎದ್ದು ಸಿಟ್ಟಿನಿಂದ ಹೇಳ್ತಾರೆಪ್ಪ, ಬ್ರಹ್ಮನ ಮಾನಸ ಪುತ್ರ ನಾರದ ಮುನಿನೇ ಮಕ್ಕಳಿತ್ತ ಹೇಳ್ತಾರೆಪ್ಪ, ನೀನು ಸುಳ್ಳು ಹೇಳ್ತೀನಂತಂದಾಗ ನಿಮಗೆ ಎಂಟು ಮಕ್ಕಳು ಹುಟ್ಟುತ್ತಾವ ಅಂತೇಳಿ ಹೋಗಿಬಿಟ್ಟ.
ಹಾ. ಹೌದಿಪ್ಪ ಹೌದು. ಹಾ.
ಕ್ರಮೇಣವಾಗಿ ಎಂಟು ವರ್ಷಕ್ಕೆ ಗುರುಗಳು ಹೇಳಿದ ಪ್ರಕಾರ ಎಂಟು ಮಕ್ಕಳಾದವು ರೀ ಅವರಿಗೆ.
ಹೌದು, ವರ್ಷ ಒಂದು
ವರ್ಷ ಒಂದು ಎಂಟು ಮಕ್ಕಳಾದವು.
ಹೌದು.
ನಾರದ ಮಹರ್ಷಿ ತಿರುಗಾಡ್ತಾ ತಿರುಗಾಡ್ತಾ ಅದೇ ಮನೆ ಮುಂದಿನ ಹೈದು ಹೊಂಟಿದ್ದ.
ಹಾ.
ಹೋಗಿ ಎಂಟು ಮಕ್ಕಳ ಅಡ್ಡ ಬಿದ್ದು, ಯಪ್ಪ ಮಹಾತ್ಮರು ಕಾಣ್ತೀರಿ ನಮ್ಮ ಮನೆಗೆ ಪ್ರಸಾದಕ್ಕೆ ಬರ್ರಿ ಅಂದಾಗ ನಾರದ ಮಹರ್ಷಿ ಹೇಳದತ್ತ,
ಹೌದು. ಏನತ್ರಿ?
ನೀ ಯಾರ ಮನೆಗೆ ಹೇಳಕತ್ತೀರಿ, ಅವ್ರ ಮನ್ಯಾಗ ಮಕ್ಕಳಿಲ್ಲ, ನಾವು ನಾವು ಹೋಗಂಗಿಲ್ಲ, ಇಲ್ರಪ್ಪ ನಿಮಗೆ ಕರ್ಕೊಂಡು ಬರ್ರಿ ಎಲ್ಲಕತ್ತಾರ ಅಂತೇಳಿ ಕರ್ಕೊಂಡು ಹೋದ್ರು.
ಹಾ.
ಶೆಟ್ಟಿ ಶೆಟ್ಟಿ ಹೆಂಡತಿ ಕೂತಿದ್ರು.
ಹೌದು.
ಯಪ್ಪ ಸಂತೋಷ ಆಯಿತು, ನೀವು ಮತ್ತೆ ನಮ್ಮ ಮನೆಗೆ ಬಂದಿರಿ ಪ್ರಸಾದ ಮಾಡ್ರಿ ಅಂದಾಗ, ನಿಮಗೆ ಮಕ್ಕಳಿಲ್ಲ, ನಿಮ್ಮ ಮನ್ಯಾಗ ನಾ ಪ್ರಸಾದ ಮಾಡಲ್ಲ ಅಂದಾಗಪ್ಪ ಏನು ಮಾತಂತ ಮಾತಾಡ್ತಿ, ನಮಗೆ ಅವಾಗ ನೀ ಬಂದಾಗ ಮಕ್ಕಳಿರಲಿಲ್ಲ, ಆದ್ರೊಬ್ಬ ಶ್ರೇಷ್ಠ ಸದ್ಗುರುನಾಥ ಸಕಲ ವೇದ ಶಾಸ್ತ್ರ ಪಾರಂಗತನಾಗಿರುವಂತಹ ಸೋತ್ರಿಯ ಬ್ರಹ್ಮನಿಷ್ಠ ಗುರುವಿನ ಕೃಪೆಯಿಂದ ನಮಗೆ ಎಂಟು ಮಕ್ಕಳಾಗ್ಯಾವಪ್ಪ, ನೋಡು ಅವ್ರ ಜೊತೆ ಊಟ ಮಾಡತ್ ಹೇಳ್ದ.
ಹಾ. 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 ಹೌದಾ?
ನಾರದ ಮಹರ್ಷಿ ಕೋಪದಿಂದ ಬ್ರಹ್ಮನ ಬಳಿ ಹೋಗಿ ಜಗಳ ತಗ ತಂದಿ ಕೂಡ, ಇವತ್ತಿಗೆ ನೀ ಬ್ರಹ್ಮನ ಬಳಿ ಹೋಗಿರಿ, ಮತ್ತೆ ನೀವು ಎಲ್ಲರೇ ಯಾವಾದಾರ ಕುರ್ಚಿಗಂದಿರಿ ನೀವು.
ಹಾ ಹಾ. ಹಾ.
ಬ್ರಹ್ಮನ ಬಳಿ ಹೋಗಿ ಹೇಳ್ದ, ಬ್ರಹ್ಮದೇವ ಇವತ್ತು ನೀ ಈ ಕುರ್ಚಿದಿಂದ ತೆಳಗಿಳಿಬೇಕು, ಶೆಟ್ಟಿ ಹಣಿಬಾರದೊಳಗೆ ಮಕ್ಕಳಿಲ್ಲ ತಿಳಿದೆ ಅಕ್ಕಿಗೆ, ಅವರಿಗೆ ಎಂಟು ಮಕ್ಕಳಾಗ್ಯಾವ.
ಹೌದು. ಹಾ. ಹಾ. ಹೌದು.
ಅವಾಗ ಮತ್ತ ಗುಮಸ್ತರು ಶಿವಧೂತರು ಪತ್ರ ತೆಗೆದು ನೋಡೋದ್ರೊಳಗ ಗುರು ಹೇಳ್ತಾನ, ಕೊಡು ಕೆಲಸ ಪರಮಾತ್ಮಂದು.
ಹಾ. ಹಾ. ಹೌದು.
ಪ್ರಧಾನ ಮಂತ್ರಿ ಸೈ ಮಾಡ್ತಾನ, ಕುಡುದು ರಾಷ್ಟ್ರಪತಿ.
ಹಾ ಮುಂದ
ಪ್ರಧಾನಿ ಸೈ ಮಾಡ್ತಾನ, ಕುಡು ಕರ್ತವ್ಯ ರಾಜಂದು.
ಹೌದು.
ಯಾಕೆ ಹಿಂಗ ಮಾಡಿದಂದಾಗ ಬ್ರಹ್ಮ ಹೇಳ್ದ, ಏ ನಾರದ, ನೀ ಗುರುವಿಗೆ ಮಾಡ್ಕೊಂಡಿದ್ದೇನಿಲ್ಲೋ?
ಹಾ ಹೌದು.
ಇಲ್ಲ, ನಾ ಗುರುವಿಗೆ ಮಾಡ್ಕೊಂಡಿಲ್ಲ. ಹುಚ್ಚಿ, ನೀನೇ ಅವಾಗ ಗುರುವಿಗೆ ಮಾಡ್ಕೊಂಡಿಲ್ಲ ಅಂತೇಳಿ ನಿನಗೆ ತಿಳಿದಿಲ್ಲ. ಒಂದು ವೇಳೆ ನೀನೇ ಅವ್ರ ಮನ್ಯಾಗ ಊಟ ಮಾಡಿದಿ, ತಿರಸ್ಕಾರ ಮಾಡಿ ಬಂದಿ, ಒಂದು ವೇಳೆ ಅವಾಗೇ ಊಟ ಮಾಡಿ ಅವಾಗೇ ನೀ ಆಶೀರ್ವಾದ ಮಾಡಿ ಬಂದಿದೆ ಅಂದ್ರೆ ಮಕ್ಕಳ ಆಶೀರ್ವಾದ ಮಾಡಿದ್ದೆ ಅಂತೇಳಿ ನೀ ಸಹಿ ಹಾಕಿ ಬಂದೆ, ನಾನೇ ಮಕ್ಕಳು ಕೊಡ್ತಿದ್ದ. ಆ ಮಹಾತ್ಮ ಆ ಸೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಆಶೀರ್ವಾದ ಮಾಡ್ಯಾನ, ಅವ್ರಿಗೆ ಎಂಟು ಮಕ್ಕಳು ಕೊಟ್ಟಿನಿ ಅಂತ ಹೇಳ್ದ.
ಹೌದು.
ತಂದೆ ಹಿಂಗೆ ಮಾತಾಡುವ ಯಪ್ಪ, ಏನು ಮಾತಾಡ್ಲಕತ್ತಿದ್ದೇವು ಪುಣ್ಯಾತ್ಮ, ಬರೇ ಗೊಳ್ಳು ಮಾತಾಡಬೇಡ.
ಹಾ ಹಾ ಯಪ್ಪ ಹೌದಾ? ಹಾ
ಗೊಳ್ಳು ಮಾತಾಡಿದ್ರ ಆ ವಿಷಯ ಬೆಳೆಯಂಗಿಲ್ಲ.
ಹಾ ಹೌದು.
ಸೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುನಾಥ ಬಹಳ ಒಳ್ಳೆಯವದಾನ, ಬಹಳ ದೊಡ್ಡವದಾನ, ಅವನಕ್ಕಿಂತ ಜಗತ್ತಿನೊಳಗೆ ಯಾರೂ ಇಲ್ಲ.
ಹಾ ಹೌದು ಹೌದು.
ನಾವೊಂದು ಮಾತು ಕೇಳ್ತೀನಿ ಈಗ, ಹಿನ ಒಂದು ಪಾಳಿ ಬಂದ್ರೆ ಮಾತಾಡ್ರಿ.
ಏನತ್ತ? ಹಾ
ಗುರುಗಳೊಳಗೆ ಆರು ಪ್ರಕಾರದ ಗುರುಗಳು, ನೀವು ಬೇಕಾದ್ರೆ ಮೊಬೈಲ್ದಾಗ ಸರ್ಚ್ ಮಾಡ್ರಿ, ಶಾಸ್ತ್ರ ಓದಿ ನೋಡ್ರಿ.
ಹಾ ಹೌದು.
ಒಂದು ವೇಳೆ ಪ್ರಕಾಶನೆ ಹೇಳಿ ತಪ್ಪಂದ್ರಿ ಅಂದ್ರೆ ನಾ ಅದಕ್ಕೆ ತಿದ್ಕೋತೀನಿ.
ಹಾ ಹೌದಾ?
ಆರು ಪ್ರಕಾರದ ಗುರುಗಳು: ಕಾಮ್ಯ ಗುರು, ನಿಷೇಧ ಗುರು, ವಾಚಕ ಗುರು, ಸೂಚಕ ಗುರು, ಕಾರಕ ಗುರು, ಕೊನೆಯದ ಬರ್ತಾನ ಸೋತ್ರಿಯ ಸದ್ಗುರು, ಬ್ರಹ್ಮನಿಷ್ಠ ಸೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು.
ಹ್ಯಾಂಗ್ರಿಪ್ಪ? ಹೌದು. ಹೌದು. ಹೌದು ಹೌದು.
ಆರು ಪ್ರಕಾರದ ಗುರುಗಳು.
ಹಾ ಹಾ
ಆರು ಪ್ರಕಾರದ ಗುರುಗಳು ಆರು ಪ್ರಕಾರದ ಕೆಲಸ ಮಾಡ್ತಾರೆ.
ಹಾ ಹೆಂಗೆ ಹೆಂಗ್ರಿಪ್ಪ?
ಒಬ್ಬ ನಿಷೇಧ ರೂಪದಿಂದ ದಾರಿ ದಾರಿ ತೋರಿಸ್ತಾನ, ಒಬ್ಬ ಕಾಮ್ಯ ರೂಪದಿಂದ ದಾರಿ ತೋರಿಸ್ತಾನ, ಒಬ್ಬ ವಾಚಕ ರೂಪದಿಂದ.
ಹಾ ಹೌದು.
ವಾಚಕ ಅಂದ್ರ ಸಾಲಿ ಒಳಗಿನ ಗುರುಗಳು, ಬುಕ್ಕ ಓದಿ ನಮಗೆ ವಿದ್ಯಾಭ್ಯಾಸ ಮಾಡಿ ನೌಕರಿಗೆ ಹಚ್ತಾರೆ, ವಾಚಕ ಗುರುವಿಗೆ ಸೇರಿದವರು.
ಹಾ ಹೌದು. ಹೌದು ಹೌದು.
ಸೂಚಕ ಗುರುವಿಗೆ ಸೇರಿದವರು ಅಂದ್ರ ಶಾವಳದೊಳಗೆ ಇಂತಲ್ಲಿ ಬಿಟ್ಟಲ್ಲಿ ಲಿಂಗ ಮಹಾರಾಜರ ಮಠ, ಇಂತಲ್ಲಿ ಶಾವರ ಸಿದ್ಧನ ಮಠ, ಇಂತಲ್ಲಿ ಎಲ್ಲಾ ಲಿಂಗ ನೆನದನುವಂತ ದಾರಿಯನ್ನು ತೋರಿಸ್ತಾರಲ್ಲ ಇವರು ಸೂಚಕ ಗುರುಗಳು.
ಹಾ ಹೌದು. ಹೌದು.
ದೇವರು ಯಾರು, ನೀ ಯಾರು, ಪರಮಾತ್ಮ ಯಾರು, ಆತ್ಮ ಯಾರು ಅಂತೇಳಿ ತೋರಿಸಿಕೊಡ ಕಾರಕ ಗುರು.
ಹೌದು. ಹೌದು ಹೌದು.
ನೀನೇ ಪರಮಾತ್ಮ, ನಿನಗೆ ಬಿಟ್ಟು ಪರಮಾತ್ಮ ಇಲ್ಲ, ಜಗತ್ತಿನೊಳಗೆ ನೀನೇ ದೇವರಿದ್ದಿ, ನಿನ್ನ ನಿಜ ಸ್ವರೂಪ ನಿನ್ನ ಕನ್ನಡಿ ತನ್ನ ಮುಂದಿಟ್ಟು ತೋರಿಸವನೇ ಇವನೇ ಸೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು.
ಬರಮುನೇಶ್. ಹೌದು ಹೌದು ಹೌದು.
ಆರು ಪ್ರಕಾರ ಗುರುಗಳು ಗುರುಗಳದಾರ. ನಿನ್ನ ಶಿಷ್ಯರೊಳಗೆ ಎಷ್ಟು ಪ್ರಕಾರ ಯಾರ್ಯಾರು ಏನೇನು ಮಾಡ್ತಾರೆ ಮುಂದಿನ ಪಾಳ್ಯಾಕ ಹೇಳು ಮಗನ.
ಹೌದಾ?
ಹಾ, ಈಗ ತಿಳಿತದ. ಮತ್ತೊಂದು ಮಾತು ಹೇಳಿದ್ರಿ, ಅಂಜಿಕಿನೂ ಆದ್ರೆ ಮತ್ತ ನಾ ಇಟ್ಟು ಹೇಳ್ತೀನಿ, ಮುಂದಿನ ಪಾಳ್ಯಾಕ ನನಗೇನು ಹೊಳಿದ ಹಾಟ್ ಕೊಡ್ತೇನೆ ಯಾ ಇಲ್ಲಿ ಯಾರಿಗೂ ಗೊತ್ತತ್ತ, ಅಂಜಿಕೆ ಆದ ಒಳಗಿಂದೊಳಗೆ.
ಹಾ ಹೌದಾ? ಹಾ
ಅದಕ್ಕೆ ಭಾಳ ಒಳ್ಳೆ ಕಾರ್ಯಕ್ರಮ ನಡೆದದ. ನನ್ನ ತಾಯಿಂದ್ಯರ ಕೂತಾರ, ಅವ್ರ ಮ್ಯಾಲ ಒಂದು ನಾಲ್ಕು ನೋಡಿ ಹೆಣ್ಮಕ್ಳ ಮ್ಯಾಲ ಪದ್ಯ ಹಾಡೋದು.
ಹಾ ಹೌದು.
ಅವ್ರು ಏನು ಮಾತಾಡ್ತಾರೆ ಯಾರಿಗೂ ಗೊತ್ತು, ಆ ಕಡೆ ಕೂತು ಒಬ್ರಿಗೊಬ್ರು ಹೆಂಗೆ ನಿಂತು ಕೂತು ಮಾತಾಡ್ತಾರೆ, ಅವ್ರು ಈ ಕಡೆ ಕೇಳಂಗಿಲ್ಲ.
ಹಾ ಹಾ
ಆದರೂ ಎಷ್ಟು ಜನ ಕೇಳ್ತಾರೆ ಕೇಳಿ.
ಹಾ
ತಾ ಇಟ್ಟೋತನ ಎಲ್ಲ ಲಿಂಗ ಮಹಾರಾಜರ ಪದ್ಯ ಹಾಡಿದೇವಿ, ಸಿದ್ಧಲಿಂಗ ಮಹಾರಾಜರ ಪದ ಹಾಡಿದೇವಿ.
ಹಾಡಿದೀವಿ.
ಸಿದ್ಧಲಿಂಗ ಮಹಾರಾಜರು ಈ ಊರೊಳಗೆ ಏನೇನು ತಿರುಗಾಡಿದ್ರು, ಎಲ್ಲೆಲ್ಲಿ ತಿರುಗಾಡಿದ್ರು, ಏನೇನು ಮಾಡಿದ್ರು, ಗೂಳಿ ಶಂಕರ್ಲಿಂಗ ಮಹಾರಾಜ ಎಲ್ಲಿ ಜನ್ಮ ತಾಳಿದೆ ಎಲ್ಲಾನು ಹೇಳಿದೇವ್ರಿ ಗೌಡ್ರ ಆಗಾಳೆ, ಎಲ್ಲಾನು ಆಗ್ಯದ.
ಹೌದೌದು.
ಈಗ ತಾಯಿಂದರ ಗಂಡನ ಮನೆಯೊಳಗೆ ಹೆಂಗೆ ಬದುಕಬೇಕು, ಈ ಜೀವನ ಬಂದ ಬಳಕ ನಾವು ಹೆಂಗೆ ಬದುಕಬೇಕು ಅನ್ನುವಂಥದ್ದು ಒಂದು ಹೊಸ ಚಾಲಿನೊಳಗೆ ಪದ ಹಾಡಿ ಮುಂದೆ ನಮ್ಮ ಸರಜೋಡಿ ಕಲಾವಂತರಿಗೆ ಚಾನ್ಸ್ ಕೊಡೋನು.
ಹೌದು. ಹೌದು.
ಇದು ಒಂದೇ ಪಾಳಿ ನಮಗೆ ಬರ್ತದ, ಮುಂದೆ ನಾವು ಹಾಡಂಗಿಲ್ಲ.
ಹಾ.
ತಾವೆಲ್ಲ ಆ ಪದ್ಯದೊಳಗೆ ಹೆಣ್ಮಕ್ಳಿಟ್ಟೆ ಕೇಳಬೇಕು, ನಾವು ಎದ್ದು ಹೋಗ್ಬೇಕೇನ್ರಿ ಹಿಂಗೇನಿಲ್ಲ.
ಎಲ್ಲರೂ ಕೇಳಬೇಕು.
ನಿಮಗೂ ನಿಮಗೇ ಭಾಳ ಮುಖ್ಯದ. ತಾವೆಲ್ಲ ಆ ಶಬ್ದ ಒಂದೊಂದು ಶಬ್ದ ಎಷ್ಟು ತೂಕದ ಅದಾವ, ಆ ಪದ್ಯದೊಳಗೆ ಏನಾದರೂ ಲೋಪದೋಷಗಳಾಗಿದ್ರೆ ತಾವೆಲ್ಲ ಯಾರು ತಿಳ್ಕೊಳ್ಳೋರಿದ್ರೆ ಅಂದ್ರೆ ಆ ಪದ್ಯದ ಅರ್ಥ ಮಾಡಿ ಪೂರ್ಣ ಬಂದು ಕೊನೆಯದಾಗಿ ನನಗೆ ಹೇಳಬೇಕಂತ ಹೇಳಿ ತಮ್ಮೆಲ್ಲರ ಮುಂದೆ ಕೈ ಮುಗಿದು ಕೇಳಿಕೊಂಡು ಯಥಾ ಪ್ರಕಾರ ಒಂದು ನಾಲ್ಕು ನುಡಿ ಪದ್ಯ ಹಾಡಿ ಮುಂದೆ ಶ್ರೇಷ್ಠ ಕಲಾವಂತರಿಗೆ ಚಾನ್ಸ್ ಕೊಡು.
ಹೌದು. ಚ ಹಾಂ. ಮಂಗಲ್ ಮೇಡಮ್, ಮಂಗಲ್.